ನಮಸ್ಕಾರ, ನೀವು ನೋಡ್ತಾ ಇದ್ರಿ Karnataka Samachara. Special Samacharaದಲ್ಲಿ ಇವತ್ತಿನ ಚರ್ಚೆ ವಿಷಯ ಸಮೀಕ್ಷೆಗೆ ಸಂಕಷ್ಟ. ನಾನು ನಿಮ್ಮ ರಮೇಶ್ ಹಿರೇಜಂಬೂರು. ಸಮೀಕ್ಷೆ ನಡೆಸಲಿಕ್ಕೆ ಅಂದ್ರೆ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಗಣತಿಯನ್ನ, ಅಂದ್ರೆ ಆರ್ಥಿಕ ಸಮೀಕ್ಷೆಯನ್ನ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಈಗಾಗಲೇ ಸೂಚನೆಯನ್ನು ಕೊಟ್ಟಾಗಿದೆ. ಇಂದಿನಿಂದ ಈಗಾಗಲೇ ಸಮೀಕ್ಷೆ ಆರಂಭ ಆಗಿದೆ. ಆದರೆ ಆರಂಭದ ಹಂತದಲ್ಲಿ ಅಂದ್ರೆ ಮೊದಲನೇ ದಿನವೇ ಇಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂಥ ಶಿಕ್ಷಕರನ್ನ ಹಾಗೂ ಅಂಗನವಾಡಿ ಕಾರ್ಯಕರ್ತರನ್ನ ಇಟ್ಕೊಂಡು ಸರ್ಕಾರ ಸಮೀಕ್ಷೆಯನ್ನು ನಡೆಸಲಿಕ್ಕೆ ಹೊರಟಿದೆ. ರಾಜ್ಯದಲ್ಲಿ ಇರ್ತಕ್ಕಂಥ ಒಟ್ಟಾರೆ ಜನಸಂಖ್ಯೆಯ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಒಂದು ಅಂಕಿಅಂಶಗಳು ಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವುದೇ ಹೊಸ ಯೋಜನೆಗಳನ್ನ ಜಾರಿ ತರಬೇಕಾದಂತ ಸಂದರ್ಭದಲ್ಲಿ ಯಾವ್ಯಾವ ಜನಸಂಖ್ಯೆ ಎಷ್ಟಿದೆ ಅನ್ನುವಂಥದ್ದನ್ನ ಸರಿಯಾದಂತ ಅಂಕಿಅಂಶಗಳಿದ್ರೆ, ಸೊ ಹಾಗಾಗಿ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ವರ್ಗಗಳನ್ನ ಸಮಾನತೆ ಎಡೆಗೆ ತೆಗೆದುಕೊಂಡು ಹೋಗಬಹುದು ಅನ್ನುವಂತ ಒಂದು ಆಲೋಚನೆಯಲ್ಲಿ ಈಗ ಸಮೀಕ್ಷೆಯನ್ನ ಮಾಡ್ಲಿಕ್ಕೆ ಶುರು ಮಾಡಿದೆ. ಸೊ ಇಲ್ಲಿ ಜಾತಿ ಗಣತಿ ಕೂಡ ಆಗ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಹೇಳ್ಬೋದು. ಯಾಕೆಂದ್ರೆ ಜಾತಿ ವಿಚಾರ ಸಂಪುಟ ಈಗಾಗಲೇ ಸಾಕಷ್ಟು ಚರ್ಚೆ ಆಗಿದೆ. ಕುರುಬರ ವಿಚಾರದಲ್ಲಿ ಇರ್ಬೋದು, ಅಥವಾ ನಾಯಕ ಸಮುದಾಯದ ಜೊತೆ ವಿಚಾರ ಇರ್ಬೋದು, ಅಥವಾ ಒಂದಷ್ಟು ಬೇರೆ ಬೇರೆ ಏನು ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಏನು ಮತಾಂತರ ಆಗಿರ್ತಕ್ಕಂಥ ಹಿಂದೂ ಸಮುದಾಯದ ಜನರ ಹೆಸರಿನಲ್ಲಿ ಒಂದಷ್ಟು ಬೇರೆ ಬೇರೆ ಕಾಲಂ, ಸುಮಾರು 24 ಕಾಲಂಗಳು ಅಲ್ಲಿ ಕ್ರಿಯೇಟ್ ಆಗಿದ್ವು ಅನ್ನೋದು. ಈ 24 ಕಾಲಂಗಳನ್ನ ಬಿಟ್ಟು ಉಳಿದಂತೆ ಹಿಂದೂ ಧರ್ಮದ ಇರ್ಬೋದು ಅಥವಾ ಬೇರೆ ಬೇರೆ ಧರ್ಮಗಳಲ್ಲಿರ್ತಕ್ಕಂಥ ಸಮುದಾಯದ ಜನಸಂಖ್ಯೆ ಜೊತೆ ಜೊತೆನಲ್ಲಿ ಅಲ್ಲಿರ್ತಕ್ಕಂಥ ಏನೋ ಜಾತಿಯ ಹೆಸರು, ಹಾಗೇನೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳನ್ನ ನಾವು ಸಮೀಕ್ಷೆ ಮಾಡ್ತಿದ್ದೇವೆ ಅನ್ನುವಂಥ ಮಾತನ್ನ ಈಗಾಗಲೇ ಆಯೋಗನೇ ಹೇಳಿದೆ. ಸರ್ಕಾರ ಕೂಡ ಅದಕ್ಕೆ ಸಂಬಂಧಪಟ್ಟ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಈ ಆರಂಭದ ಹಂತದಲ್ಲಿ ಇವತ್ತು ರಾಜ್ಯಾದ್ಯಂತ ಸಮೀಕ್ಷೆ ನಡೆಸುವಂತ ಸಂದರ್ಭದಲ್ಲಿ ಆರಂಭದಲ್ಲಿ ಇವತ್ತು ಒಂದು ರೀತಿ ವಿಘ್ನ ಎದುರಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ವಿಘ್ನ ಎದುರಾಗಿದೆ ಅಂದ್ರೆ, ಮೊಬೈಲ್ ಆಪ್ ನ ಮೂಲಕ, ಅಂದ್ರೆ ಶಿಕ್ಷಕರು ಇರ್ಬೋದು ಅಥವಾ ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಅವರ ಕೈನಲ್ಲಿ ಇರ್ತಕ್ಕಂಥ ಅವರ ಬಳಿ ಇರ್ತಕ್ಕಂಥ ಮೊಬೈಲ್ ನಲ್ಲಿ ಒಂದು ಹೊಸ ಆಪ್ ಅನ್ನ ಇನ್ಸ್ಟಾಲ್ ಮಾಡೋದ್ರ ಮೂಲಕ ಆ ಆಪ್ ನಲ್ಲಿ ಬರ್ತಕ್ಕಂಥ ಕ್ವಶನ್ಗಳಿಗೆ ಅಲ್ಲೇ ಅವರು ಉತ್ತರವನ್ನ ಪಡೆಯುವಂಥದ್ದು, ಅದನ್ನ ಇಲ್ಲಿ ಎಂಟ್ರಿ ಮಾಡಿಕೊಂಡು ಆ ಮೂಲಕ ಅದನ್ನ ಅಪ್ರೂವಲ್ ಮಾಡ್ಕೊಳ್ತಾ ಹೋಗುವಂತಹ ಒಂದು ಪ್ರಕ್ರಿಯೆಯನ್ನ ರಾಜ್ಯ ಸರ್ಕಾರ ಒಂದು ಹೊಸ ಆಪ್ ಅನ್ನ ಕ್ರಿಯೇಟ್ ಮಾಡೋದ್ರ ಮೂಲಕ, ಅಂದ್ರೆ ಕೇವಲ ಒಂದು ಬೆರಳ ತುದಿಯಲ್ಲಿ ಅಷ್ಟೋ ಮಾಹಿತಿ, ಇಡೀ ರಾಜ್ಯದ ಸಾಮಾಜಿಕ, ಶೈಕ್ಷಣಿಕ ಮತ್ತೆ ಆರ್ಥಿಕ ಸ್ಥಿತಿಗತಿಯ ಮಾಹಿತಿ ಜೊತೆಗೆ ಜಾತಿಯ ಮಾಹಿತಿ ಕೂಡ ಇರಬೇಕು ಅನ್ನುವಂತ ಒಂದಷ್ಟು ನೀತಿ ನಿಬಂಧನೆಗಳನ್ನ ಹಾಕೊಂಡು ಈ ಸಮೀಕ್ಷೆಯನ್ನ ಮಾಡ್ಲಿಕ್ಕೆ ಹೊರಟಿದೆ. ಆದ್ರೆ ಇವತ್ತಿನ ಮೊದಲ ದಿನವೇ ಸುಮಾರು ಬಹುತೇಕ 95% ಜಿಲ್ಲೆಗಳಲ್ಲಿ ಇವತ್ತು ಸಮೀಕ್ಷೆ ಒಂದ್ ರೀತಿ ವಿಘ್ನ ಎದುರಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾವ್ಯಾವ ರೀತಿ ಅಂದ್ರೆ, ಒಂದು ತಾಂತ್ರಿಕ ಸಮಸ್ಯೆ ಆಗ್ತಾ ಇದೆ, ಜೊತೆಗೆ ಆ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಕೆಲವು ಶಿಕ್ಷಕರಿಗೆ ಮತ್ತೆ ಅಂಗನವಾಡಿ ಕಾರ್ಯಕರ್ತರಿಗೆ. ಮತ್ತೊಂದ್ ಕಡೆನಲ್ಲಿ ನೆಟ್ವರ್ಕ್ ಸಮಸ್ಯೆ ಶುರುವಾಗಿದೆ. ಸೊ ನೆಟ್ವರ್ಕ್ ಸಮಸ್ಯೆ ಮೊಬೈಲ್ ನೆಟ್ವರ್ಕ್ ಸಮಸ್ಯೆ ಒಂದ್ ಕಡೆ ಆದ್ರೆ ಆಪ್ ನ ನೆಟ್ವರ್ಕ್ ಸಮಸ್ಯೆ ಮತ್ತೊಂದ್ ಕಡೆಗೆ. ಸೊ ಹಾಗಾಗಿ ಅಲ್ಲಿರ್ತಕ್ಕಂಥ ಒಂದಷ್ಟು ತಾಂತ್ರಿಕ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರವನ್ನ ಕಂಡುಕೊಳ್ಳುವಂತ ಕೆಲಸ ಕೂಡ ಇವತ್ತು ಆ ಸಮೀಕ್ಷೆಯನ್ನು ಮಾಡ್ಲಿಕ್ಕೆ ಹೊರಟಂತ ಶಿಕ್ಷಕರು ಇರ್ಬೋದು ಅಥವಾ ಅಂಗನವಾಡಿ ಕಾರ್ಯಕರ್ತರಿಗೆ ಸಾಧ್ಯ ಆಗಿಲ್ಲ. ಯಾಕೆ ಸಾಧ್ಯ ಆಗಿಲ್ಲ ಅಂದ್ರೆ, ಒಂದಷ್ಟು ಜನರಿಗೆ ಏನಿವರು ತರಬೇತಿಯನ್ನ ಕೊಟ್ಟರು ಹಿಂದುಳಿದ ಆಯೋಗದ ನೇತೃತ್ವದಲ್ಲಿ. ಆ ತರಬೇತಿ ಕೊಟ್ಟಿರ್ತಕ್ಕಂಥವ್ರು ಶಿಕ್ಷಕರಿಗೆ ಅದನ್ನ ಮತ್ತೆ ಪಾಠ ಮಾಡುವುದರ ಮೂಲಕ ಅವರಿಗೆ ಒಂದು ಅವೇರ್ನೆಸ್ ಮೂಡಿಸುವಂತ ಕೆಲಸ, ಅಂದ್ರೆ ಸಮೀಕ್ಷೆ ಹೇಗೆ ಮಾಡಬೇಕು, ಸೊ ಆಪ್ ಅನ್ನ ಹೇಗೆ ಬಳಸಬೇಕು ಅನ್ನೋದನ್ನ ಸಂಪೂರ್ಣ ಪ್ರಮಾಣದಲ್ಲಿ ಅರಿವನ್ನ ಮೂಡಿಸುವಂತ ಕೆಲಸ ಆಗ್ಲಿಲ್ವಾ ಅನ್ನುವಂತ ಪ್ರಶ್ನೆ ಇವತ್ತು ಮೊದಲ ದಿನವೇ ಎದ್ದು ಕೂತಿದೆ. ಏನಕ್ಕೆ ಅಂತಂದ್ರೆ ಇಡೀ ರಾಜ್ಯದ ಜನರಿಗೆ ಒಂದು ಆ ತರಬೇತಿಯನ್ನ ಕೊಡ್ಬೇಕಾದಂತ, ಟೆಕ್ನಾಲಜಿಯನ್ನ ಬಳಸಿಕೊಂಡು ನಾವು ಸಮೀಕ್ಷೆ ಮಾಡ್ತೀವಿ ಅಂತ ಹೋದಾಗ ಅವರಿಗೆ ಸರಿಯಾದಂತ ಮತ್ತು ಸಮಗ್ರವಾದಂತ ಒಂದು ಅರಿವನ್ನ ಅವರಿಗೆ ಇರಬೇಕು ಸರ್ವೆ ಮಾಡ್ಲಿಕ್ಕೆ ಹೋದಂತವ್ರಿಗೆ. ಆದ್ರೆ ಅವರಿಗೆ ಸರಿಯಾದಂತ ಅರಿವು ಮೂಡಿಸುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ಲಿಲ್ಲ, ಹಿಂದುಳಿದ ವರ್ಗಗಳ ಆಯೋಗ ಮಾಡ್ಲಿಲ್ಲ. ಕೆಲವೇ ಕೆಲವು ಜನರಿಗೆ ಮಾತ್ರ ಆ ಆಪ್ ನ ಬಗ್ಗೆ ಅರಿವನ್ನ ಮೂಡಿಸಿದ್ರು. ಜೊತೆಗೆ ಅದರ ತಾಂತ್ರಿಕ ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ತಕ್ಷಣ ಅಲ್ಲಿ ಇರ್ತಕ್ಕಂತ ಏನು ಮೇಲಿನ ಅಧಿಕಾರಿಗಳಿಗೆ ಸಂಪರ್ಕವನ್ನ ಸಾಧಿಸಿ ಅದನ್ನ ಪರಿಹರಿಸಿಕೊಳ್ಳಲಿಕ್ಕೆ ಕೂಡ ಒಂದಷ್ಟು ಟೀಮ್ ಅನ್ನ ಸರಿಯಾದ ರೀತಿಯಲ್ಲಿ ಮಾಡಬೇಕಾಗಿತ್ತು. ಅದು ಕೂಡ ಸರಿಯಾಗಿ ಆಗಿಲ್ವಾ ಅನ್ನುವಂಥ ಪ್ರಶ್ನೆ ಇವತ್ತು ಕಾಡ್ತಾ ಇದೆ. ಮಧ್ಯಾಹ್ನದವರೆಗೂ ಕೂಡ ಎಲ್ಲೂ ಕೂಡ ಸರಿಯಾದಂತ ಸಮೀಕ್ಷೆ ಆಗ್ಲಿಲ್ಲ. ಉತ್ತರ ಕರ್ನಾಟಕ ಇರ್ಬೋದು, ಅಥವಾ ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ಅಥವಾ ಮಂಗಳೂರು ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಈ ಭಾಗಗಳಲ್ಲಿ ಚಿತ್ರದುರ್ಗ, ದಾವಣಗೆರೆ ಸೇರಿದಂತೆ ಸರಿಯಾದ ರೀತಿಯಲ್ಲಿ ನೆಟ್ವರ್ಕ್ ಇರಲಿಲ್ಲ ಅನ್ನುವಂತ ಆರೋಪಗಳು ಈ ಶಿಕ್ಷಕರೇ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಒಂದು ಗುಡ್ಡಗಾಡು ಪ್ರದೇಶಗಳು ಒಂದ್ ಕಡೆ ಆದ್ರೆ, ಬಯಲು ಪ್ರದೇಶಗಳಲ್ಲಿ ಇರ್ತಕ್ಕಂಥ ಬಯಲು ಸೀಮೆ ಏನು ಜಿಲ್ಲೆಗಳಲ್ಲೂ ಕೂಡ ಸರಿಯಾದಂತ ನೆಟ್ವರ್ಕ್ ಸಿಕ್ಕಿಲ್ಲ. ನೆಟ್ವರ್ಕ್ ಇಲ್ಲದೆ ಇರುವ ಕಾರಣಕ್ಕಾಗಿ, ಅಂದ್ರೆ ಹಳ್ಳಿಗಳಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಸರಿಯಾದಂತ ನೆಟ್ವರ್ಕ್ ಇಲ್ಲ, ಜೊತೆಗೆ ಆಪ್ ನಲ್ಲಿ ಇರ್ತಕ್ಕಂಥ ತಾಂತ್ರಿಕ ಸಮಸ್ಯೆಯ ಕಾರಣ. ಸೊ ಹೀಗೆ ಬೇರೆ ಬೇರೆ ತರದ ಒಂದು ತಾಂತ್ರಿಕ ಸಮಸ್ಯೆಗಳಿಂದಾಗಿ ಇವತ್ತು ಸರಿಯಾದ ರೀತಿಯಲ್ಲಿ ಈ ಸಮೀಕ್ಷೆ ಕಾರ್ಯ ಆರಂಭಗೊಂಡಿಲ್ಲ. ಇನ್ನು ಮತ್ತೊಂದು ಕಡೆಯಲ್ಲಿ ಬಳ್ಳಾರಿ ನಗರವನ್ನು ಹೊರತುಪಡಿಸಿದ್ರೆ ಕಲಬುರಗಿ ಇರ್ಬೋದು, ಬೀದರ್ ಇರ್ಬೋದು, ಯಾದಗಿರಿ ಇರ್ಬೋದು, ಹಾಗೇನೆ ರಾಯಚೂರು ಇರ್ಬೋದು, ಬಳ್ಳಾರಿ ಗ್ರಾಮಾಂತರ ಇರ್ಬೋದು. ಸೊ ಈ ತರದ ಜಿಲ್ಲೆಗಳಲ್ಲೂ ಕೂಡ ಸರಿಯಾದಂತ ಸಮೀಕ್ಷೆಗಳಾಗಿಲ್ಲ. ಯಾಕೆಂದ್ರೆ ಅಲ್ಲಿ ಈ ಡಾಕ್ಯುಮೆಂಟ್ ಗಳನ್ನ ಸರಿಯಾದ ರೀತಿಯಲ್ಲಿ ತಲುಪಿಸುವಂತ ಕೆಲಸ ಆಗ್ಲಿಲ್ಲ. ಶಿಕ್ಷಕರಿಗೆ ಏನು ಕಡತಗಳು ಬೇಕಿತ್ತೋ ಸೊ ಆ ಕಡತಗಳನ್ನು ತಲುಪಿಸುವಂತ ಕೆಲಸ ಆಗ್ಲಿಲ್ಲ. ಜೊತೆಗೆ ಅಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಆ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಲಿಕ್ಕೆ ಸರ್ವರ್ ಪ್ರಾಬ್ಲಮ್ ಎದುರಾಗಿದೆ, ಸರ್ವರ್ ಸಮಸ್ಯೆ ಎದುರಾಗಿದೆ. ಸೊ ಹಾಗಾಗಿ ಅಲ್ಲೂ ಕೂಡ ಸರಿಯಾದಂತ ಸರ್ವೆಗಳಾಗಿಲ್ಲ. ಇನ್ನು ಮಲೆನಾಡು ಭಾಗ ಶಿವಮೊಗ್ಗದಲ್ಲೂ ಕೂಡ ಅದೇ ಸಮಸ್ಯೆ ಆಗಿದೆ. ಇನ್ನು ಹಾಸನ, ಮೈಸೂರು ಭಾಗದಲ್ಲೂ ಕೂಡ ಒಂದಷ್ಟು ಅಲ್ಲಲ್ಲಿ ಸಮಸ್ಯೆಗಳು ಕಂಡು ಬಂದಿದ್ದಾವೆ. ಕೆಲವು ಕಡೆಗಳಲ್ಲಿ ಮೈಸೂರು ಭಾಗದ ಮತ್ತೆ ಚಾಮರಾಜನಗರ ಭಾಗಗಳಲ್ಲಿ ಸರಿಯಾದ ಸರ್ವೇನೇ ಇವತ್ತು ಕಾರ್ಯವೇ ಇವತ್ತು ಆಗ್ಲಿಲ್ಲ. ಆರಂಭದಲ್ಲೇ ಇದೊಂದು ರೀತಿ ಏನು ಸಾಕಷ್ಟು ಸಮಸ್ಯೆಗಳು ಎದುರಾದವು ಅನ್ನುವಂಥ ಮಾಹಿತಿಗಳು ಈಗ Karnataka Samacharaಕ್ಕೆ ಲಭ್ಯ ಆಗ್ತಾ ಇದೆ. ಒಟ್ಟಾರೆಯಾಗಿ ಇಡೀ ರಾಜ್ಯದ ಬೆಂಗಳೂರನ್ನು ಒಂದು ಹೊರತುಪಡಿಸಿದ್ರೆ ಬೆಂಗಳೂರಿನಲ್ಲಿ ಅಲ್ಲಲ್ಲಿ ಸರ್ವೆ ಕಾರ್ಯಗಳು ನಡೀತಿದ್ದಾವೆ. ಆದ್ರೆ ಇನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಬೆಂಗಳೂರಿನಲ್ಲೂ ಕೂಡ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಈ ಕಡೆ ಭಾಗದಲ್ಲೂ ಕೂಡ ಸರಿಯಾದ ಸರ್ವೆ ಕಾರ್ಯಗಳು ಆಗಿಲ್ಲ. ಆದ್ರೆ ಆರಂಭದ ದಿನವೇ ಒಂದು ರೀತಿ ಆರಂಭ ಶೂರತ್ವ ಎಲ್ಲಿ ಕಂಡು ಬರುತ್ತೋ ಅನ್ನುವಂತ ನಿರೀಕ್ಷೆ ಸಾಕಷ್ಟು ಇತ್ತು. ಆದ್ರೆ ಯಾವ ಶೂರತ್ವವೂ ಕೂಡ ಇಲ್ಲಿ ಕಂಡು ಬರ್ತಾ ಇಲ್ಲ. ಮಂದಗತಿಯಲ್ಲಿ ಈ ಸರ್ವೆ ಕಾರ್ಯ ನಡೆಯುತ್ತಾ ಅನ್ನೋದಕ್ಕೂ ಕೂಡ ಇಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗಿದ್ದಾವೆ. ತಾಂತ್ರಿಕ ಸಮಸ್ಯೆಗಳು ಇರ್ಬೋದು, ನೆಟ್ವರ್ಕ್ ಸಮಸ್ಯೆ ಇರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಏನು ಆಪ್ ನ ಸಮಸ್ಯೆಗಳಿರ್ಬೋದು. ಸೊ ಹೀಗೆ ಡೌನ್ಲೋಡ್ ಮಾಡ್ಕೊಳ್ಲಿಕ್ಕೆ ಆಗದೆ ಇರುವಂತದ್ದು, ನೆಟ್ವರ್ಕ್ ಇಲ್ಲದೆ ಇರುವಂತ ಜಾಗಗಳಿಗೆ ಹೋದಂತ ಸಂದರ್ಭದಲ್ಲಿ ನೆಟ್ವರ್ಕ್ ಇಲ್ಲದೇನೆ ಹೇಗೆ ಕೆಲಸ ಮಾಡಬೇಕು ಅಂತ ಹೇಳಿ ಮಧ್ಯಾಹ್ನದವರೆಗೂ ಕೂಡ ಕೆಲವರು ಶಿಕ್ಷಕರು ಕಾದಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರು ಕಾದಿದ್ದಾರೆ. ಅದಾದ ನಂತರ ಸಂಜೆವರೆಗೂ ಕೂಡ ಕೆಲವು ಕಡೆಗಳಲ್ಲಿ ಇಂಟೀರಿಯರ್ ಈ ಏನು ಉತ್ತರ ಕನ್ನಡ ಇರ್ಬೋದು ಅಥವಾ ದಕ್ಷಿಣ ಕನ್ನಡ ಇರ್ಬೋದು, ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ ಭಾಗಗಳಲ್ಲಿ, ಮಲೆನಾಡು ಪ್ರದೇಶದಲ್ಲಿ, ಪಶ್ಚಿಮ ಘಟ್ಟ ಅರಣ್ಯ ಪ್ರದೇಶದ ಇರತಕ್ಕಂತ ಶಿಕ್ಷಕರಿಗೆ ಈ ತರದ ಒಂದು ಸಮಸ್ಯೆ ಕಾಡ್ತಾ ಇದೆ. ಸೊ ಹಾಗಾಗಿ ಎಲ್ಲೂ ಕೂಡ ಸರ್ವೆ ಕಾರ್ಯ ಇವತ್ತು ಆರಂಭದ ಹಂತದಲ್ಲಿ ಆಗಿಲ್ಲ. ಇದು ಒಂದು ಭಾಗ. ಆದ್ರೆ ಮತ್ತೊಂದು ಕಡೆಯಲ್ಲಿ ಸುಮಾರು ಒಂದಷ್ಟು ಜನ ಒಕ್ಕಲಿಗರ ಸಂಘಟನೆ ಇರ್ಬೋದು, ಬ್ರಾಹ್ಮಣರ ಸಂಘಟನೆ ಇರ್ಬೋದು, ಲಿಂಗಾಯತ ಸಮುದಾಯದ ಸಂಘಟನೆಗಳು ಸೇರಿದಂತೆ ಒಂದಷ್ಟು ಜನ ಈಗ ಹೈಕೋರ್ಟ್ಗೆ ಒಂದು ರಿಟ್ ಅರ್ಜಿಯನ್ನ ಹಾಕಿದ್ದಾರೆ. ಈ ಜಾತಿ ಸಮೀಕ್ಷೆ ಅಥವಾ ಏನು ಸಾಮಾಜಿಕ, ಶೈಕ್ಷಣಿಕ ಅಥವಾ ಆರ್ಥಿಕ ಸಮೀಕ್ಷೆ ಅಂತ ಸರ್ಕಾರ ಹೇಳಲಿಕ್ಕೆ ಹೊರಟಿದೆ. ಸೊ ಈ ಸರ್ಕಾರ ಸರಿಯಾದ ರೀತಿಯಲ್ಲಿ ಸಮೀಕ್ಷೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಸಮೀಕ್ಷೆಯನ್ನ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರವೇ ಇಲ್ಲ ಅನ್ನುವಂತ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಇವತ್ತು ಹಾಕಿದ್ದಾರೆ. ಸೊ ಆ ಅರ್ಜಿಯ ವಿಚಾರಣೆ ಕೂಡ ಇವತ್ತು ಇತ್ತು. ಆದ್ರೆ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಕ್ರು ಅವರು ಇವತ್ತು ಆ ಅರ್ಜಿಯನ್ನ ವಿಚಾರಣೆ ನಡೆಸಿ ನಾಳೆಗೆ ಮತ್ತೆ ವಿಚಾರಣೆಗೆ ತೆಗೆದುಕೊಂಡಿದ್ದಾರೆ. ಇಲ್ಲಿ ಬಹಳ ಪ್ರಮುಖವಾಗಿ ಒಂದಷ್ಟು ಅಂಶಗಳನ್ನ, ಕೋರ್ಟ್ನ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಅಂಶಗಳನ್ನ ನಿಮಗೆ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ನಾನು ಮಾಡ್ತೀನಿ. ಸೊ ಇಲ್ಲಿ ಅರ್ಜಿ ಹಾಕಿರುವಂತಹ ಒಂದಷ್ಟು ಸಂಘಟನೆಗಳು ಏನಂತಂದ್ರೆ, ಅವರು ವಾದ ಮಾಡ್ತಾ ಇರ್ತಕ್ಕಂಥದ್ದು ಬ್ರಾಹ್ಮಣ ಸಂಘಟನೆ ಇರ್ಬೋದು, ಅಥವಾ ಒಕ್ಕಲಿಗರ ಸಂಘಟನೆ ಇರ್ಬೋದು, ಅಥವಾ ಲಿಂಗಾಯತ ಸಂಘಟನೆಗಳಿರ್ಬೋದು. ಸೊ ಈ ಮೂರು ಜಾತಿಗಳಿರ್ತಕ್ಕಂಥ ಕೆಲವು ಪ್ರಬಲ ಸಂಘಟನೆಗಳು ಒಂದು ಆರೋಪ ಮಾಡ್ತಾ ಇರುವಂತದ್ದು ಏನಂತಂದ್ರೆ, ಈ ಡಿಜಿಟಲ್ ಆಪ್ ಮೂಲಕ ಸರ್ವೆ ಮಾಡ್ಲಾಗ್ತಾ ಇದೆ, ಇದು ಸರಿಯಾದ ಕ್ರಮ ಅಲ್ಲ. ಒಂದ್ ಕಡೆಯಲ್ಲಿ ಕೇಂದ್ರ ಸರ್ಕಾರ ಸರ್ವೆ ಮಾಡ್ಲಿಕ್ಕೆ ಅಣಿಯಾಗಿದೆ, ಇದರ ಬೆನ್ನಲ್ಲೇನೆ ಹಿಂದುಳಿದ ಆ ವರ್ಗಗಳ ಆಯೋಗದ ಮೂಲಕ ರಾಜ್ಯ ಸರ್ಕಾರ ಸರ್ವೆ ಮಾಡಿಸ್ಲಿಕ್ಕೆ ಹೊರಟಿದೆ. ಸರ್ವೆ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ ಅನ್ನುವಂತ ಆರೋಪವನ್ನ ಮಾಡಿದ್ದಾರೆ. ಜೊತೆಗೆ ಇದಕ್ಕೆ ತಕ್ಷಣ ನೀವು ತಡೆಯನ್ನ ಕೊಡಬೇಕು ಅನ್ನುವಂತ ವಾದವನ್ನು ಕೂಡ ಈಗಾಗಲೇ ಮಂಡಿಸಿದ್ದಾರೆ. ಸೊ ಇವರಿಗೆ ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಸರ್ವೆ ಮಾಡ್ಲಿಕ್ಕೆ ಅಧಿಕಾರವೇ ಇಲ್ಲ ಅನ್ನುವಂತ ವಾದವನ್ನ ಅರ್ಜಿದಾರರ ಪರವಾದಂತ ವಕೀಲರು, ಹಿರಿಯ ವಕೀಲರಾದಂತ ಪ್ರಭುಲಿಂಗ ಕೆ ನಾವಡಗಿ ಅವರು, ಹಾಗೇನೆ ಇಲ್ಲಿ ಇದ್ರ ಜೊತೆ ಹಿಂದುಳಿದ ವರ್ಗಗಳ ಏನು ಅವರು ಕೂಡ ನೇರವಾಗಿ ವಾದ ಮಾಡಿರ್ತಕ್ಕಂಥದ್ದು ಏನಂದ್ರೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಈ ಸರ್ವೆ ಮಾಡ್ಲಿಕ್ಕೆ ಯಾವುದೇ ರೀತಿಯ ಅಧಿಕಾರ ಇಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಜೊತೆಗೆ ಈ ಡಿಜಿಟಲ್ ಆಪ್ ಮೂಲಕ ಸರ್ವೆ ಮಾಡ್ಲಾಗ್ತಾ ಇದೆ, ಎಲ್ಲರೂ ಕೂಡ ಆಧಾರ್ ಮತ್ತೆ ಅವರ ಮೊಬೈಲ್ ಸಂಖ್ಯೆಯನ್ನ ಇದರಲ್ಲಿ ನಮೂದು ಮಾಡಬೇಕು ಅನ್ನುವಂಥದ್ದನ್ನ ಸೂಚನೆಯನ್ನ ಕೊಟ್ಟಾಗಿದೆ. ಸೊ ಹಾಗಾಗಿ ಇದನ್ನ ಮಾಡ್ಲಿಕ್ಕೆ ಹೊರಟ್ರೆ ಬಹಳ ದೊಡ್ಡ ಅವಾಂತರ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಸರ್ಕಾರ ಅಲ್ಲಿ ಇರ್ತಕ್ಕಂಥ ಹಿರಿಯ ವಕೀಲರುಗಳು ಕೋರ್ಟ್ನ ಗಮನಕ್ಕೆ ತಂದಿದ್ದಾರೆ. ಯಾವುದೇ ಕಾನೂನಿನ ಇದರ ಈ ಸಮೀಕ್ಷೆ ಯಾವುದೇ ಕಾನೂನಿನ ಬಲ ಇಲ್ಲ, ಅಂದ್ರೆ ಸಪೋರ್ಟ್ ಇಲ್ಲ, ಕಾನೂನಲ್ಲಿ ಇದಕ್ಕೆ ಅವಕಾಶವೇ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಹೇಗೆ ಇಲ್ಲಿ ಸರ್ವೆ ಮಾಡ್ತಾರೆ ಅನ್ನುವಂತ ಒಂದಷ್ಟು ಕೆಲಸಗಳನ್ನ ಏನು ಈ ವಕೀಲರು ಹೈಕೋರ್ಟ್ಗೆ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಹೀಗಿದ್ರೂ ಕೂಡ ಪ್ರತಿ ಜಾತಿಯ ಜನಸಂಖ್ಯೆಯನ್ನ ಗಣತಿ ಮಾಡ್ತಾ ಇದ್ದಾರೆ. ಇಲ್ಲಿ ಇದು ಬಹಳ ಪ್ರಮುಖವಾದಂತ ಅಂಶ ಕೋರ್ಟ್ ಗಮನಕ್ಕೆ ತಂದಿರತಕ್ಕಂಥದ್ದು. ಯಾಕೆಂದ್ರೆ ಸರ್ಕಾರ ಹೇಳುವಂಥದ್ದು ನಾವು ಜಾತಿ ಗಣತಿ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನ ಒಂದ್ ಕಡೆ ಹೇಳ್ತಾರೆ, ಜೊತೆಗೆ ಒಂದು ಜಾತಿ ಕಾಲಮನ್ನು ಕೂಡ ಅದರಲ್ಲಿ ಇಟ್ಟಿದ್ದಾರೆ. ಆದ್ರೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅನ್ನುವಂಥ ಹೆಸರಿನಲ್ಲಿ ಗಣತಿ ಮಾಡ್ತಾ ಇರ್ತಕ್ಕಂಥದ್ದು. ಜಾತಿಯ ಹೆಸರನ್ನ ಎಲ್ಲೆಲ್ಲೂ ಕೂಡ ಅಲ್ಲಿ ಮೆನ್ಷನ್ ಮಾಡಿಲ್ಲ. ಆದ್ರೂ ಕೂಡ ಜಾತಿಯ ಹೆಸರನ್ನ ಅಲ್ಲಿ ಸೇರಿಸಲೇಬೇಕು ಅನ್ನುವಂಥದ್ದು. ಜೊತೆಗೆ ಸ್ವತಃ ಸಿದ್ದರಾಮಯ್ಯನವರೇ ಕುರುಬ ಸಮುದಾಯದ ನಾಯಕರಾಗಿರುವ ಕಾರಣಕ್ಕಾಗಿ ಅಲ್ಲಿ ಕುರುಬ ಅಂತ ಅಷ್ಟೇ ಬರ್ಸಿ, ಬೇರೆ ಏನು ಉಪಪಂಗಡಗಳನ್ನ ಬರ್ಸಕ್ ಹೋಗ್ಬೇಡಿ ಅನ್ನುವಂತ ಮಾತುಗಳನ್ನ ಬಹಿರಂಗ ವೇದಿಕೆಯಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾರೆ. ಇನ್ನು ಬೇರೆ ಬೇರೆ ಸಂಘಟನೆಗಳು, ಒಕ್ಕಲಿಗರು ಇರ್ಬೋದು, ಲಿಂಗಾಯತರು ಇರ್ಬೋದು, ಆಯಾ ಸಮುದಾಯದ ನಾವು ನಾಯಕ ಸಮುದಾಯ ಇರ್ಬೋದು, ಆಯಾ ಸಮುದಾಯದ ನಾಯಕರುಗಳು ತಮ್ಮ ತಮ್ಮ ಜಾತಿಗೆ ಅನುಗುಣವಾಗಿ ಮತ್ತು ಅನುಕೂಲಕ್ಕೆ ತಕ್ಕ ಹಾಗೆ ಹೇಗೆ ಹೇಗೆ ಜಾತಿಗಳನ್ನ ನಮೂದು ಮಾಡಿಸಬೇಕು ಆ ಸರ್ವೆನಲ್ಲಿ ಅನ್ನೋದನ್ನ ಈಗಾಗಲೇ ಅವೇರ್ನೆಸ್ ಜಾಹೀರಾತು ಕೊಡುವಂಥದ್ದು ಇರ್ಬೋದು ಅಥವಾ ಬೇರೆ ಬೇರೆ ಕಾರಣಕ್ಕಾಗಿ ಅರಿವು ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಂತದ್ದು ಇದು, ಇಲ್ಲಿ ಗಣತಿಯ ಉದ್ದೇಶದ ಬಗ್ಗೆ ಅನುಮಾನ ಇದೆ ಅನ್ನುವಂಥದ್ದನ್ನ ಕೋರ್ಟ್ ಗಮನಕ್ಕೆ ತರಲಾಗಿದೆ. ಅರ್ಜಿದಾರರ ಪರವಾದಂತೆ ವಾದ ಮಂಡಿಸಿರ್ತಕ್ಕಂಥ ಮತ್ತೋರ್ವ ಹಿರಿಯ ವಕೀಲರಾಗಿರ್ತಕ್ಕಂಥ ಅಶೋಕ್ ಹಾರ್ನಳ್ಳಿ ಅವರು, ಇವರು ಕೇಂದ್ರ ಸರ್ಕಾರ ಈಗಾಗಲೇ 2027ರ ಮಾರ್ಚ್ 1ರಿಂದ ಜನಗಣತಿಯನ್ನ ಆರಂಭ ಮಾಡುತ್ತೆ. ಈಗಾಗಲೇ ಕೇಂದ್ರ ಸರ್ಕಾರ ಅದನ್ನು ಹೇಳಿದೆ, 2027ರ ಮಾರ್ಚ್ 1ರಿಂದ ನಾವು ಜನಗಣತಿ ಆರಂಭ ಮಾಡ್ತೀವಿ ಅಂತೇಳಿ. ಸೊ ಹೀಗಿರುವಂತಹ ಸಂದರ್ಭದಲ್ಲಿ ಜನಗಣತಿ ನಡೆಯುವಂತ ಸಂದರ್ಭದಲ್ಲಿ ಜಾತಿ ಗಣತಿ ನಡೆಸಲಿಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಇಲ್ಲಿ ಅದನ್ನ ಏನು ಸ್ಪಷ್ಟವಾಗಿ ಹೇಳದೆ ಹೋದ್ರು ಕೂಡ ಆ ಕಾಲಮಲ್ಲಿ ಅದನ್ನ ನಮೂದು ಮಾಡಾಗಿದೆ. ಹಾಗಾಗಿ ಸೊ ಈ ವಿಚಾರಣೆ ಇದು ಸರಿಯಾದಂತ ಕ್ರಮವಲ್ಲ ಅನ್ನುವಂಥದ್ದನ್ನ ಈಗಾಗಲೇ ಕೋರ್ಟ್ ಗಮನಕ್ಕೆ ತರುವಂತ ಕೆಲಸವನ್ನ ಏನು ಈಗಾಗಲೇ ಅಶೋಕ್ ಹಾರ್ನಳ್ಳಿ ಅವರು ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ವಿಚಾರಣೆಯನ್ನು ನಡೆಸಿರ್ತಕ್ಕಂಥ ಹೈಕೋರ್ಟ್ ಈ ವಕೀಲರಾಗಿರ್ತಕ್ಕಂಥ ಅಶೋಕ್ ಹಾರ್ನಳ್ಳಿ ಅವರು ಇರ್ಬೋದು ಅಥವಾ ಪ್ರಭುಲಿಂಗ ನಾವಡಗಿ ಅವರು ಇರ್ಬೋದು, ಸೊ ಇವರ ವಾದಗಳನ್ನ ಆಲಿಸಿ ಬಹಳ ಸ್ಪಷ್ಟವಾಗಿ ಏನೇನ್ ನಡೀತಾ ಇದೆ ಅನ್ನೋದನ್ನ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಜೊತೆಗೆ ಸರ್ಕಾರಕ್ಕೆ ಒಂದು ಸೂಚನೆ ಕೊಟ್ಟಿದ್ದಾರೆ, ಯಾಕೆ ನೀವು ಈ ಸಮೀಕ್ಷೆಯನ್ನು ನಿಲ್ಲಿಸಬಹುದಲ್ವಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಸರ್ಕಾರಕ್ಕೆ ಹೈಕೋರ್ಟ್ ಇವತ್ತು ಮಾಡಿದೆ. 2015ರಲ್ಲಿ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಸರ್ವೆಯನ್ನ ಅಲ್ಲೂ ಆ ಸಂದರ್ಭದಲ್ಲೂ ಕೂಡ ಪ್ರಶ್ನಿಸಲಾಗಿತ್ತು. ಜೊತೆಗೆ 150 ಕೋಟಿ ವೆಚ್ಚವನ್ನ ಮಾಡಿ ಆ ಸರ್ವೆ ವರದಿ ತರಿಸಿ ಆಗಿದೆ. ಸೊ ಅದರ ಬಗ್ಗೆ ಏನಾಗಿದೆ ಅನ್ನುವಂಥದ್ದನ್ನು ಸರಿಯಾಗಿ ಇಲ್ಲಿ ತಿಳಿಸಿಲ್ಲ ಅನ್ನುವಂತ ಅಂಶವನ್ನು ಕೂಡ ಕೋರ್ಟ್ ಗಮನಕ್ಕೆ ತರಲಾಗಿದೆ. ಇದರ ಜೊತೆಯಲ್ಲಿ ಈಗ ಈ ಸರ್ವೆಗೆ, ಈ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸರ್ವೆ ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ 420 ಕೋಟಿ ರೂಪಾಯಿ ಹಣವನ್ನ ವ್ಯಯ ಮಾಡಿ ಸಮೀಕ್ಷೆಯನ್ನ ಮಾಡಿಸಲಾಗ್ತಾ ಇದೆ ಅನ್ನುವಂತ ಒಂದಷ್ಟು ಅಂಶಗಳನ್ನ ಈಗಾಗಲೇ ಸರ್ಕಾರದ ಏನೇನು ಕೆಲಸಗಳನ್ನ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಕೋರ್ಟ್ ಗಮನಕ್ಕೆ ತರಲಾಗಿದೆ. ಸೊ ಹಾಗಾಗಿ ಸರ್ಕಾರದ ಪರವಾಗಿ ಇಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ ಮಂಡನೆ ಮಾಡಿದರು. ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವರು ಏನು ಕೋರ್ಟ್ಗೆ ತಮ್ಮ ಮನವಿಯನ್ನ ಅಥವಾ ತಮ್ಮ ಏನು ಸರ್ಕಾರದ ನಿಲುವು ಏನಿದೆ ಅನ್ನೋದನ್ನ ಅವರು ಕೋರ್ಟ್ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡಿದ್ದಾರೆ. ಅವ್ರು ಹೇಳ್ತಾ ಇರುವಂತದ್ದು ಏನಂದ್ರೆ, ಸರ್ಕಾರದ ಪರವಾಗಿ ವಾದ ಮಾಡಿರ್ತಕ್ಕಂಥ ಅಭಿಷೇಕ್ ಮನು ಸಿಂಘ್ವಿ ಅವರು, ಈಗ ನಡೆಸಲಾಗ್ತಾ ಇರತಕ್ಕಂಥ ಈ ಜಾತಿ ಗಣತಿ ಏನಿದೆಯಲ್ಲ, ಇದು ಜಾತಿ ಗಣತಿ ಅಲ್ಲ. ಸೊ ಇದನ್ನ ಆರಂಭದಲ್ಲೇ ಅದನ್ನು ಸರ್ಕಾರದ ಗಮನಕ್ಕೆ ತಂದಿದ್ದಾರೆ. ಹಾಗಾದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆಗೆ ಜಾತಿಯ ಹೆಸರನ್ನ ನಮೂದು ಮಾಡ್ಲಾಗ್ತಾ ಇದೆ ಅಂದ್ರೆ ಇದು ಜಾತಿ ಗಣತಿ ಅಲ್ವಾ ಅಲ್ಲ ಅನ್ನುವಂಥದ್ದನ್ನ ಸರ್ಕಾರ ಹೇಳ್ತಾ ಇದೆ, ಸಾಮಾಜಿಕ ಶೈಕ್ಷಣಿಕ ಗಣತಿ ಅಂತೇಳಿ. ಆದ್ರೆ ಜಾತಿ ಕಲಂನಲ್ಲೂ ಕೂಡ ಜಾತಿಯನ್ನ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಅದನ್ನ ಮೆನ್ಷನ್ ಮಾಡ್ಲೇಬೇಕು ಪ್ರತಿಯೊಬ್ಬ ಮತದಾರನು ಕೂಡ, ಪ್ರತಿಯೊಬ್ಬ ವ್ಯಕ್ತಿ ಕೂಡ ಸರ್ವೆ ಮಾಡ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಜಾತಿ ಕಲಂನಲ್ಲಿ ಜಾತಿಯನ್ನ ಸೇರಿಸಲೇಬೇಕಾಗಿದೆ. ಸೊ ಹಾಗಾಗಿ ಇದಕ್ಕೆ ತಡೆ ಕೊಡುವಂತ ಅವಶ್ಯಕತೆ ಇಲ್ಲ, ಸೊ ಅದರ ಅಗತ್ಯತೆ ಇಲ್ಲ, ತಡೆಯಾಜ್ಞೆ ನೀಡಬಾರದು ಅನ್ನುವಂಥದ್ದನ್ನ ಅಭಿಷೇಕ್ ಸಿಂಘ್ವಿ ಅವರು ಕೋರ್ಟ್ ಗಮನಕ್ಕೆ ತರೋದ್ರ ಮೂಲಕ ತಮ್ಮ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸೊ ಇದೆಲ್ಲವನ್ನ ನೋಡಿದ್ರೆ ಎಲ್ಲ ಒಂದ್ ಕಡೆ ನಾಳೆ ಅದು ಮತ್ತೆ ವಿಚಾರಣೆ ಬರುವಂತ ಸಾಧ್ಯತೆ ಇದೆ. ಸೊ ಹೀಗಿರುವಂತ ಸಂದರ್ಭದಲ್ಲಿ ಒಂದು ವೇಳೆ ಹೈಕೋರ್ಟ್ ಏನಾದ್ರೂ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ತಡೆಯಾಜ್ಞೆ ನೀಡಿದ್ರೆ, ಆರಂಭದಲ್ಲಿ ಈಗ ಒಂದು ರೀತಿ ಮತ್ತೊಂದು ವಿಘ್ನ ಎದುರಾಗಿದೆ. ತಾಂತ್ರಿಕ ಸಮಸ್ಯೆ ಅಥವಾ ನೆಟ್ವರ್ಕ್ ಸಮಸ್ಯೆ ಅಥವಾ ದಾಖಲೆಗಳು ಸರಿಯಾದ ರೀತಿಯಲ್ಲಿ ಇವತ್ತು ತಲುಪದೇ ಇರತಕ್ಕಂಥದ್ದು ಶಿಕ್ಷಕರಿಗೆ, ಜೊತೆಗೆ ಅರಿವು ಇಲ್ಲದೆ ಇರತಕ್ಕಂಥದ್ದು ಸರಿಯಾಗಿ. ಸೊ ಮತ್ತೆ ಸಮಸ್ಯೆಗಳ ಬಂದಂತ ಸಂದರ್ಭದಲ್ಲಿ ಹಿರಿಯ ಅಧಿಕಾರಿಗಳನ್ನು ಸಂಪರ್ಕಿಸುವಂತ ಪ್ರಯತ್ನ ಮಾಡಿದಾಗ ಅವರು ಸಿಗದೇ ಇರುವಂತದ್ದು ಅಥವಾ ಬ್ಯುಸಿ ಇರತಕ್ಕಂಥದ್ದು. ಸೊ ಈ ತರದ ಸಮಸ್ಯೆಗಳ ನಡುವೆ ನ್ಯಾಯಾಲಯದ ಒಂದು ತಡೆಯಾಜ್ಞೆ ಬಂದಿದ್ದೆ ಆದ್ರೆ ಖಂಡಿತವಾಗ್ಲೂ ಕೂಡ ಈ ಜಾತಿ ಗಣತಿ ಅಥವಾ ಮೇಲ್ನೋಟಕ್ಕೆ ಜಾತಿ ಗಣತಿ ಅಲ್ಲ ಅಂತ ಹೇಳ್ತಾ ಹೋದ್ರು ಕೂಡ ಸಾಮಾಜಿಕ ಶೈಕ್ಷಣಿಕ ಸರ್ಕಾರದ ಹೇಳೋ ಪ್ರಕಾರ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಗಣತಿ ಏನಿದೆ ಅಥವಾ ಸಮೀಕ್ಷೆ ಏನಿದೆ, ಈ ಸಮೀಕ್ಷೆಗೆ ಬಹಳ ದೊಡ್ಡ ಸಂಕಷ್ಟ ಎದುರಾಗುವಂತ ಸಾಧ್ಯತೆಗಳಿದ್ದಾವೆ. ಆದ್ರೆ ಕೋರ್ಟ್ ಎಲ್ಲ ವಿಚಾರಣೆಯನ್ನು ಮಾಡಿದಂತ ಸಂದರ್ಭದಲ್ಲಿ ಸರ್ಕಾರವನ್ನು ಕೂಡ ಈಗಾಗಲೇ ಪ್ರಶ್ನೆ ಮಾಡಿದೆ. ಸರ್ಕಾರ ಏನ್ ಹೇಳುತ್ತೆ ಅನ್ನೋದನ್ನು ಕೂಡ ನ್ಯಾಯಾಲಯ ಈಗಾಗಲೇ ವಾದವನ್ನ ಆಲಿಸಿದೆ. ಸೊ ಹೀಗಿರುವಂತದಲ್ಲಿ ಸಂದರ್ಭದಲ್ಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಬಕ್ರು ಅವರು, ಹಾಗೇನೆ ಈ ಇನ್ನೊಬ್ಬ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ CM Joshi ಅವರು, ಈ ಇಬ್ಬರು ನ್ಯಾಯಮೂರ್ತಿಗಳು ಇರ್ತಕ್ಕಂಥ ನ್ಯಾಯಪೀಠ ಈ ಪ್ರಕರಣವನ್ನ ಯಾವ ರೀತಿ ನೋಡುತ್ತೆ? ನಿಜಕ್ಕೂ ಒಂದ್ ಕಡೆಯಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಮಧುಸೂದನ್ ಹೇಳ್ತಾ ಇರತಕ್ಕಂಥದ್ದು ಏನಂದ್ರೆ, ನಮಗೆ ಇದು ನ್ಯಾಯಾಲಯದ ವ್ಯಾಪ್ತಿನಲ್ಲಿ ಬರೋದಿಲ್ಲ, ಇದು ಸರ್ಕಾರದ ಒಂದು ಸ್ವಾಯತ್ತ ಸಂಸ್ಥೆ, ಸೊ ಹಾಗಾಗಿ ಇದಕ್ಕೆ ಸಂವಿಧಾನಾತ್ಮಕವಾದಂತಹ ಎಲ್ಲ ಹಕ್ಕುಗಳಿದ್ದಾವೆ, ಸೊ ಹಾಗಾಗಿ ನಾವು ಸರ್ವೆ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ, ಯಾವುದೇ ರೀತಿಯ ಅಡ್ಡಿ ಆತಂಕಗಳಿಲ್ಲ ಅನ್ನೋ ಮಾತನ್ನ ಅವ್ರು ಹೇಳ್ತಾರೆ. ಆದ್ರೆ ನ್ಯಾಯಾಲಯ ಏನ್ ತೀರ್ಪು ಕೊಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಒಂದು ವೇಳೆ ನ್ಯಾಯಾಲಯ ಇದಕ್ಕೆ ತಡೆಯಾಜ್ಞೆ ಕೊಟ್ಟಿದ್ದೆ ಆದ್ರೆ ಖಂಡಿತವಾಗ್ಲೂ ಸರ್ಕಾರಕ್ಕೆ ಇದು ಬಹಳ ದೊಡ್ಡ ಮುಜುಗರ ಮತ್ತೆ ಮುಖಭಂಗ ಅಂತ ಅಂದ್ರೂ ಕೂಡ ನಾವು ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿ ನಾವು ಇದನ್ನ ವಿಶ್ಲೇಷಣೆ ಮಾಡ್ಬೇಕಾಗುತ್ತೆ. ಆದ್ರೆ ನ್ಯಾಯಾಲಯ ಯಾವ ರೀತಿ ಅದನ್ನ ವಿಶ್ಲೇಷಣೆ ಮಾಡುತ್ತೆ, ಯಾವ ರೀತಿ ತೀರ್ಪನ್ನ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಆದ್ರೆ ಆರಂಭದ ಹಂತದಲ್ಲಿ ಸರ್ಕಾರ ಮಾಡುವಂತಹ ಈ ಒಂದು ಸಮೀಕ್ಷೆಯಲ್ಲಿ ಸರ್ಕಾರದ ಸಾಕಷ್ಟು ಎಡವಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಒಂದ್ ಕಡೆಗೆ ಸಮೀಕ್ಷೆಯ ಸಂದರ್ಭದಲ್ಲಿ ಮೊದಲ ದಿನವೇ ಸಾಕಷ್ಟು ಸಂಕಷ್ಟಗಳು ಅಥವಾ ಅಡ್ಡಿ ಆತಂಕಗಳು ಎದುರಾಗಿರ್ತಕ್ಕಂಥದ್ದು, ಮತ್ತೊಂದು ಕಡೆಯಲ್ಲಿ ಕೋರ್ಟ್ನಲ್ಲಿ ಇರತಕ್ಕಂತಹ ವಿಚಾರಣೆಯ ಒಂದು ಇದು ಕೂಡ ಬಾಕಿ ಇರತಕ್ಕಂಥ ಹಿನ್ನೆಲೆಯಲ್ಲಿ ನಾಳೆ ಇದಕ್ಕೆ ಒಂದು ಅಂತಿಮ ರೂಪ ಸಿಗಬಹುದು ಅನ್ನುವಂತ ನಿರೀಕ್ಷೆ ಇದೆ. ಸೊ ಏನಾಗುತ್ತೆ ಕಾದ್ ನೋಡೋಣ. ಈ ವಿಡಿಯೋ ಸಂಬಂಧಪಟ್ಟಾಗ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಚಾರಗಳು ಹೆಚ್ಚೆಚ್ಚು ಜನರಿಗೆ ತಲುಪಬೇಕು, ಯಾಕಂದ್ರೆ ಸಮೀಕ್ಷೆ ನಡೆಸುವಂತ ಸಂದರ್ಭದಲ್ಲಿ ಇಂತಹ ವಿಚಾರಗಳು ಜನರಿಗೆ ಹೆಚ್ಚು ತಲುಪಬೇಕಾಗುತ್ತೆ. ಹಾಗಾಗಿ ಈ ವಿಡಿಯೋನ ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸೋಣ. ನಮಸ್ಕಾರ.